ಶಿವಮೊಗ್ಗ ಕೇಂದ್ರ ಅಂಚೆ ಕಚೇರಿ ದೆಹಲಿ ಸುತ್ತೋಲೆ ಮೇರೆಗೆ ಸುಂದರೇಶ್ ನೇತೃತ್ವದಲ್ಲಿ ಭಾರತೀಯ ಅಂಚೆ ನೌಕರರಿಂದ ನಗರದ ಶಿವಮೊಗ್ಗ ಜಿಲ್ಲೆ ವಿಭಾಗದ ಅಂಚೆ ಅಧೀಕ್ಷಕರ ಕಾರ್ಯಾಲಯದಲ್ಲಿ ಐದು ನಲವತ್ತೈದು ಸಮಯದಲ್ಲಿ ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಂಡರು ಈ ಪ್ರತಿಭಟನೆಯ ನೇತೃತ್ವ ವಹಿಸಿಕೊಂಡಂತಹ ಅಖಿಲ ಭಾರತ ಅಂಚೆ ನೌಕರ ಸಂಘಟನೆಯ ಕಾರ್ಯಾಧ್ಯಕ್ಷರರು ಸಾರ್ವಜನಿಕ ಸಂಪರ್ಕ ಅಂಚೆ ಅಧಿಕಾರಿ ಬಿಜೆ ಸುಂದರೇಶ್ ಪ್ರತಿಭಟನೆಯ ಉದ್ದೇಶಿಸಿ ಮಾತನಾಡಿ ಕೇಂದ್ರ ಸರ್ಕಾರಿ ಎಂಟು ವೇತನ ಆಯೋಗದ ರಚನೆ ಸೇರಿದಂತೆ ನಲವತ್ತೆರಡು ಹಳೆಯ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ ಮಾಡಿದರು ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಮೂರು ಸಂಘಟನೆಯ ಎಲ್ಲಾ ಸದಸ್ಯರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪ್ರತಿಭಟನೆ ಯಶಸ್ವಿಯಾಗಿ ನಡೆಸಿದರು ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಭಾರತೀಯ ಅಂಚೆ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಕೆಆರ್ ನಾಗರಾಜ್ ಸದಸ್ಯರಾದ ಹಿಮಂತರಾಜ ಎಸ್ಜೆ ಬಿ ಕೆ ರವಿಕುಮಾರ್ ಅಂಚೆ ಸಹಾಯಕರಾದ ಸುರೇಶ್ ಕರಿಬಸವ ಉಪ ಅಂಚೆ ಪಾಲಕರಾದ ಅಬ್ದುಲ್ ಅಜೀಜ್ ಕಾರ್ಯದರ್ಶಿಯಾದ ಸಂತೋಷ ಇದ್ದರು ಈ ಪ್ರತಿಭಟನೆಯು ಶಿವಮೊಗ್ಗ ನಗರದ ಅಂಚೆ ಅಧೀಕ್ಷಕರ ಕಾರ್ಯಾಲಯದಲ್ಲಿ ಯಶಸ್ವಿಯಾಗಿ ನಡೆಯಿತು ಪಬ್ಲಿಕ್ ಸ್ಟಾರ್ ಕರ್ನಾಟಕ ಸುದ್ದಿವಾಹಿನಿ ಶಿವಮೊಗ್ಗ ಮತ್ತು ಸಂಘ ಜಿಂದ್ ಜಿಂದಾಬಾದ್ ಬಿಪಿಫ್ ಸ್ಟಾರ್ಟ್ ಪ್ಲೀಸ್ ಈ ದಿನ ತಮ್ಗೆಲ್ಲರಿಗೂ ಉತ್ತರ ಹಾಗೆ ರಾಷ್ಟ್ರಾದ್ಯಂತ ಭಾರತೀಯ ಅಂಚೆ ನೌಕರರ ಒಕ್ಕೂಟ ಏನಿದೆ ಭಾರತೀಯ ಪೋಸ್ಟ್ ಬೇನ್ ಫೆಡರೇಷನ್ ತನ್ನೆಲ್ಲ ಸಂಘಟನೆಗಳನ್ನು ಒಳಗೊಂಡಂತೆ ರಾಷ್ಟ್ರಮಟ್ಟದ ಕರೆ ನೀಡಿದೆ ಇವತ್ತು ಈವ್ನಿಂಗ್ ಅಥವಾ ಓವರ್ ನೈಟ್ ಧರಣ ಏನಂತ ಹೇಳ್ತೀವಿ ರಾತ್ರಿ ಕಾ ರಾತ್ರಿ ಕಾಲಿನ ಧರಣ ಅಂತ ಹೇಳ್ತೀವಿ ಇವತ್ತು ಅವರಾತ್ರಿ ತರಣವನ್ನು ನಂಬಿಕೊಂಡ್ರೆ ಕಾರಣ ಇಷ್ಟೇ ಸರ್ಕಾರ ಮತ್ತು ಇಲಾಖೆ ಇದುವರೆಗೂ ನಾವು ಕೊಟ್ಟಂಥ ನಲವತ್ತೊಂದು ಚಾರ್ಟರ್ ಆಫ್ ಡಿಮಾಂಡ್ಸ್ ಏನಿತ್ತು ಬೇಡಿಕೆಗಳ ಪಟ್ಟಿ ಅದರಲ್ಲಿ ಯಾವುದನ್ನೂ ಕೂಡ ಈಡೇ ಈಡೇರಿಸಿಲ್ಲ ಜೊತೆಯಲ್ಲಿ ವೈಫಲ್ಯ ಕಂಡಿದೆ ಇದುವರೆಗೂ ಕೂಡ ಮಾತುಕತೆಗೂ ಕರೆದಿಲ್ಲ ಮತ್ತು ಆ ದಿಕ್ಕಿನಲ್ಲಿ ಯಾವುದೇ ರೀತಿಯಂತ ಧನಾತ್ಮಕವಾದಂಥ ಒಂದು ನಿರ್ಣಯಗಳನ್ನು ಇದುವರೆಗೂ ಹಂಗೆ ಕರೆದಿಲ್ಲ ಮತ್ತು ಇದುವರೆಗೂ ಕೂಡ ಅದ್ರ ಬಗ್ಗೆ ಅವರು ಗಮನವೇ ಹರಿಸಿಲ್ಲ ಇದೆಲ್ಲರ ಹೊರತಾಗಿ ಗೆಲ್ಲದರ ಹೊರತಾಗಿ ಭಾರತೀಯ ಸಂಘ ಭಾರತೀಯ ಅಂಚೆ ನೌಕರರ ಒಕ್ಕೂಟ ಏನಿದೆ ಈಗಾಗಲೇ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳಂಥ ಡಿ ಜಿ ಮತ್ತು ಸೆಕ್ರೆಟರಿ ಜೊತೆಗೆ ಮತ್ತು ಮಂತ್ರಿಗಳು ಕೂಡ ಸಿಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಕೂಡ ಕೂಲಪುರವಾಗಿ ಹೇಳಿದರು ಆದರೆ ಇಲ್ಲಿ ತನಕ ಬೇಡಿಕೆಯಲ್ಲಿರ್ತಕ್ಕಂಥ ಒಂದು ಅನ್ನು ಕೂಡ ಜಿ ಡಿ ವಿಫಲರಾಗಿದ್ದಾರೆ ಹಾಗಾಗಿ ಇವತ್ತು ಭಾರತೀಯ ಅಂಚೆ ನೌಕರರ ಒಕ್ಕೂಟ ಹಿಂದೆ ತನ್ನೆಲ್ಲ ಒಂಬತ್ತು ಸಂಘಟನೆಯನ್ನು ಒಳಗೊಂಡಂತೆ ಭಾರತೀಯ ಅಂಚೆ ನೌಕರರ ಸಂಘ ಗ್ರೂಪ್ ಸಿ ಇರ್ಬೋದು ಪೋಸ್ಟ್ಮನ್ ಎಫ್ ಡಿ ಎಸ್ ಇರ್ಬೋದು ಜಿ ಡಿ ಎಸ್ ಇರ್ಬೋದು ಎಮ್ ಎಮ್ ಎಸ್ ಇರ್ಬೋದು ಅಡ್ಮಿನಿಸ್ಟ್ರೇಟಿವ್ ಇರ್ಬೋದು ಇಷ್ಟು ವಿಂಗ್ಗಳು ಏನಿದಾವೆ ಇಷ್ಟಕ್ಕೂ ಕರೆ ಕೊಟ್ಟಿದೆ ಏನು ಅಂತಂದ್ರೆ ನಾವು ಸರಣಿ ಹೋರಾಟಗಳನ್ನು ಅನ್ಕೊಳ್ತಾ ಇದ್ರೆ ನಮ್ಮ ನಲವತ್ತೊಂದು ಬೇಡಿಕೆಗಳು ಹಾಗೆ ಉಳಿತವೆ ಆದ್ರಿಂದ ಸರ್ಕಾರದ ಮತ್ತು ಇಲಾಖೆ ಗಮನ ತರಬೇಕು ಗಮನಕ್ಕೆ ತರಬೇಕು ಮತ್ತೆ ಇದ್ರ ಬಗ್ಗೆ ಅವರು ಗಮನಕ್ಕೆ ತಂದು ಸೆಟ್ಲ್ಮೆಂಟ್ಗೆ ಅವ್ರು ಬರಬೇಕು ಅನ್ನೋ ಉದ್ದೇಶದಿಂದ ಇವತ್ತೇನು ಅಂದ್ರೆ ಎರಡನೇ ಹಂತವಾಗಿ ನಮ್ಗೆಲ್ಲರಿಗೂ ಗೊತ್ತಿದೆ ಈ ಹಿಂದೆ ಹದಿನಾಲ್ಕು ದಿನದಿಂದ ನಾವು ಕಪ್ಪು ಪಟ್ಟಿ ತರಿಸ್ಬಿಟ್ಟಿ ಸಾಂಕೇತಿಕವಾದ ಒಂದು ಇಲ್ಲಿ ರಾಷ್ಟ್ರಾದ್ಯಂತ ಹಮ್ಮಿಕೊಂಡಿದ್ವಿ ಅದರಲ್ಲಿ ಸಕ್ಸಸ್ ಕೂಡ ಆಗಿದೆ ಅದರ ನಂತರದ ಹೋರಾಟ ಹೋಗಿ ಇವತ್ತು ಹೋರಾತ್ರಿ ತಾಣ ಹಮ್ಮಿಕೊಂಡಿದ್ವಿ ಇಡೀ ರಾಷ್ಟ್ರದ ಮೂಲೆ ಮೂಲೆಯಲ್ಲಿ ಈ ಕ್ಷಣದಲ್ಲಿ ಎಲ್ಲ ಕಡೆ ಭಾರತೀಯ ಅಂಚೆ ನೌಕರ ಸಂಘ ಹೋರಾಟಕ್ಕಿಳಿದಿದೆ ಇವತ್ತು ಹೋರಾತ್ರಿಧರಣ ಕೂಡ ಯಶಸ್ವಿ ಆಗ್ತಾ ಇದೆ ಇದರಿಂದನಾದರೂ ಸರ್ಕಾರ ತತ್ತಕ್ಷಣ ಹೆಚ್ಚೆತ್ತು ಅವು ನಾವೇನು ಪಟ್ಟಿ ಕೊಟ್ಟಿದ್ವಿ ನಲವತ್ತೊಂದು ಅವರು ಮಾಡಿಸು ನಾವು ನಲ್ವತ್ತೊಂದು ಬೇಡಿಕೆಗಳ ಪೈಕಿ ಕೆಲವನ್ನ ಹೇಳ್ತಾ ಹೋಗ್ತೀನಿ ಕೆಲವೊಂದು ಪ್ರಮುಖ ಬೇಡಿಕೆಗಳನ್ನ ಇದಿಷ್ಟು ಕೂಡ ತಮಗೆ ಗೊತ್ತಿದ್ದೀನಿ ಆದರೂ ಕೂಡ ಕೆಲವು ಪ್ರಮುಖ ಅಂತ ಬೇಡಿಕೆಗಳನ್ನ ತಮಗೆ ಇನ್ನೊಂದು ಸಾರಿ ಹೇಳುತ್ತೆ ಎನ್ ಡಿ ಇಂಡಿಯಿಂದ ಡಿ ಕೇಂದ್ರ ಸರ್ಕಾರ ಏನಿದೆ ಇವತ್ತು ಎಂಟನೇ ವೇತನ ಆಯೋಗವನ್ನು ಅವಧಿಗಿಂತ ಮುನ್ನೇ ಮುನ್ನನೇ ಅದನ್ನು ಡಿಕ್ಲೇರ್ ಮಾಡಿ ಘೋಷಿಸಿದ್ದಾರೆ ಆದರೆ ಆ ಪೇ ಕಮಿಷನ್ ಕಾನ್ಸ್ಟಿಟ್ಯೂಟ್ ಮಾಡೋದಕ್ಕೋಸ್ಕರ ಇಷ್ಟು ಟೈಮ್ ತಗೊಂಡಿದೆ ಇದುವರೆಗೂ ಕೂಡ ಅವರು ವೇತನ ಆಯೋಗವನ್ನು ರಚನೆ ಮಾಡಿಲ್ಲ ಈ ಈ ವಿಚಾರವನ್ನು ಅತ್ಯಂತ ಗಂಭೀರವಾಗಿ ನಾವು ಭಾರತೀಯ ಮತ್ತು ಸಂಘದೂ ಕೂಡ ತೊಗೊಂಡಿದ್ವಿ ಜೊತೆಯಲ್ಲಿ ಸಂಘಟನೆಗಳು ಏನಿದಾವೆ ನಾವೆಲ್ಲ ಸೇರಿಬಿಟ್ಟು ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ವಿ ಕಾರಣ ಇಷ್ಟೇ ಒಂದು ಒಂದು ಇಪ್ಪತ್ತಾರರಿಂದ ಪೇ ಅನ್ನು ಇಂಪ್ಲಿಮೆಂಟ್ ಮಾಡಬೇಕಂತ ಯು ಡೇಟ್ ಆದರೆ ಇವರು ಪೇ ಕಮಿಷನ್ಗೆ ಆಯೋಗನೇ ರಚನೆ ಮಾಡದಿದ್ರೆ ಅದು ಆಯೋಗ ರಚನೆ ಆಗಲಿ ಟರ್ಮ್ಸ್ ಆಫ್ ರೆಫರೆನ್ಸ್ ಇನ್ನೊಂದು ಮತ್ತೊಂದು ಅದಿಷ್ಟು ಕೂಡ ಪ್ರಾಸೆಸ್ ಮುಗಿಸೋದಕ್ಕೆ ಐದರಿಂದ ಆರು ತಿಂಗಳು ಬೇಕಾಗುತ್ತೆ ಮತ್ತೆ ಆ ಪೇ ಕಮಿಷನ್ ಕೂಡ ಆ ವರದಿನ ಮಂಡನೆ ಮಾಡಿ ಅದನ್ನು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಆ ಪ್ರೋಸೆಸ್ ತುಂಬಾ ಪ್ರೋಲಾಂಗ್ ಆಗದಿಂದ ನೀವು ಏನು ಕೇಂದ್ರ ಸರ್ಕಾರದಿಂದ ಎಂಟನೇ ವೇತನ ಆಯೋಗನ ಅವರಿಗಿಂತ ಮುನ್ನೇ ಘೋಷಣೆ ಮಾಡಿದ್ರೆ ನಾವು ಖಂಡಿತ ಅದನ್ನ ಸುಸ್ವಾಗತವನ್ನು ಮಾಡ್ತೇವೆ ಯಾಕೆಂದ್ರೆ ಕಾರಣ ಇಷ್ಟೇ ಯಾವುದೇ ಸರ್ಕಾರಗಳು ಕೂಡ ಈ ಹಿಂದೆ ವೇತನ ಆಯೋಗವನ್ನು ಅವಧಿಗಿಂತ ಮುನ್ನ ಘೋಷಣೆ ಮಾಡಿರಲಿಲ್ಲ ಇವರು ಆ ತರ್ಕ ಮಾಡಿದರೆ ಅದಕ್ಕೆ ನಾವು ಅವ್ರಿಗೆ ಆಭಾರಿಯಾಗಿದ್ದೇವೆ ಆದರೆ ಪೇ ಕಮಿಷನನ್ನು ಘೋಷಣೆ ಮಾಡಿದ್ರೆ ಆಯ್ತು ಅಲ್ಲ ಕಮಿಟಿನೂ ರಚನೆ ಮಾಡಿಬಿಟ್ಟು ಒಂದು ಒಂದು ಇಪ್ಪತ್ತಾರರಿಂದ ನಮಗೆ ಜಾರಿ ಕೊಡಬೇಕು ಅನ್ನೋದು ನಮ್ಮ ಮುಖ್ಯವಂತ ಒತ್ತಾಯ ಆಗಿರುತ್ತೆ ಅದ್ರ ಜೊತೆಯಲ್ಲಿ ನಮಗೆಲ್ಲ ಗೊತ್ತಿದೆ ಇತ್ತೀಚೆಗೆ ಈ ಒಂದು ಫ್ರಾಡ್ ಅನ್ನೋದೇನಿದೆ ಯಾವುದೋ ಒಂದು ಆಫೀಸಲ್ಲಿ ಎಲ್ಲೋ ಫ್ರಾಡ್ ಆಯ್ತು ಅಂದ ತಕ್ಷಣ ಏನು ಮಾಡ್ತಾರೆ ಆ ಫ್ರಾಡ್ನಲ್ಲಿ ಬಿಟ್ಬಿಟ್ಟು ಯಾವುದೋ ಒಂದು ಸಣ್ಣ ತಪ್ಪಿಂದ ಒಂದು ಸೈನ್ ಹಾಕಿದ್ದಕ್ಕೋ ಇನ್ನೊಂದಕ್ಕೋ ರೂಲಲ್ಲಿ ಇವನು ಒಬ್ಬ ಕೆಲಸ ಮಾಡ್ತೀನಿ ಅಂತನೋ ಸಬ್ಸಿಡಿ ಅಪೆಂಡ್ ಅಂತ ಸ್ಟಾರ್ಟ್ ಆಗ್ಬಿಟ್ಟಿದೆ ಯಾರೋ ಒಬ್ಬ ನೇರವಾಗಿ ಅಲ್ಲಿ ತಪ್ಪಿನಲ್ಲಿ ಇನ್ವಾಲ್ವ್ಮೆಂಟೇ ಇಲ್ಲ ಅವನಿಗೂ ಕೂಡ ಪನಿಷ್ಮೆಂಟ್ ಆಗಿ ಲಕ್ಷಗಟ್ಟಲೆ ಕಟ್ಟೋವಂಥದ್ದು ರಿಕವರಿ ಮಾಡೋವಂಥದ್ದು ಮತ್ತು ಅವ್ನಿಗೆ ರೂಲ್ ಫೋರ್ಟೀನ್ ಇಷ್ಟು ದುಡ್ಡು ವಸೂಲಿ ಮಾಡೋದು ಇನ್ನೊಂದು ಮಾಡೋದಲ್ದರೆ ಜೊತೆಯಲ್ಲಿ ಡಿಸಿಪ್ಲಿ ಕೇಸ್ ಬೇರೆ ರೂಲ್ ಫೋರ್ಟೀನ್ ಚಾರ್ಜ್ ಶೀಟ್ ಕೊಡೋದು ರೂಲ್ ಸಿಕ್ಸ್ಟೀನ್ ಚಾರ್ಜ್ ಶೀಟ್ ಕೊಡೋದು ಅಲ್ಲಿ ಮನೆ ಕಳಿಸೋದು ಅವ್ನ ಇಡೀ ಬರ್ತಕ್ಕಂಥ ಅವನೇನು ಜೀವನ ಪೂರ್ತಿ ದುಡ್ಡೋಂಥ ಏನು ದುಡ್ಡಿದೆ ಅದಿಷ್ಟು ಮುಂದುವರಕಂತಕ್ಕಂಥದ್ದು ಇದು ರಾಷ್ಟ್ರಾದ್ಯಂತ ತುಂಬ ಆಗಿದೆ ಈಗಾಗಲೇ ಸೆಕ್ರೆಟರಿ ಪೋಸ್ಟ್ ಮತ್ತು ಡಿಜಿಟಲ್ ನಾವು ಕೂಡ ಸುಮಾರು ಸರಿ ಸರಣಿ ಮೀಟಿಂಗ್ಗಳಾಗಿದ್ದಾವೆ ಆದರೂ ಅವ್ರು ಏನು ಹೇಳ್ತಾರೆ ಅಂದರೆ ಸರ್ಕಾರದಿಂದ ಇದಕ್ಕೇನಾದರೂ ಪಾಸಿಟಿವ್ ಡೈರೆಕ್ಷನ್ ಬಂದರೆ ಮಾತ್ರ ನಾವು ಇದಕ್ಕೆ ರೂಲನ್ನು ಹೊಸದಾಗಿ ಅಮೆಂಡ್ಮೆಂಟ್ ಮಾಡ್ತೀವಿ ಸಬ್ಸಿಡಿ ಅಪೆಂಡೆನ್ಸನ್ನ ಇದರಿಂದ ಹೊರತಾಗಿಡಬೇಕು ಈ ಫ್ರಾಡಿಗೆ ನೇರವಾದಂಥ ಹೊಣೆ ಯಾರು ಅವನನ್ನು ಮಾತ್ರ ಗುರಿಪಡಿಸ್ಬೇಕು ಅಂತೇಳಿ ನಮ್ಮ ಬೇಡಿಕೆ ಆಗಿದೆ ಪ್ರಮುಖವಾದಂಥ ಬೇಡಿಕೆ ಅದು ಕೂಡ ಈಗಾಗಲೇ ಚರ್ಚಾ ಹಂತದಲ್ಲಿದೆ ಆದರೆ ಆದರ್ಶದಲ್ಲಿ ನಿರ್ಧಾರಗಳು ಕೂಡ ಹೊರಗೆ ಬಿಡಬೇಕು ಅಂತೇಳಿ ನಾವೊಂದು ಧರಣ ನಂಬ್ಕೊಂಡಿದ್ವಿ ಅದ್ರ ಜೊತೆಯಲ್ಲಿ ಬಹುಮುಖ್ಯವಾಗಿ ಅರುಣ್ ಲೀವು ಈಗ ಅಡ್ಮಿನಿಸ್ಟ್ರೇಟಿವ್ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ವಾರದಲ್ಲಿ ಒಂದು ಶನಿವಾರ ರಜೆ ಇದೆ ಅಲ್ಲಿ ಐವತ್ತೆರಡು ದಿನ ರಜೆ ಇದೆ ವರ್ಷದಲ್ಲಿ ಅವರು ಹೇಳ್ಕೊಂಬೋದು ಒಂದು ಗಂಟೆ ನಾವು ಜಾಸ್ತಿ ಕೆಲಸ ಮಾಡ್ತೀವಿ ಅಂತ ಹೆಂಗೇನೇಕಾಯ್ತು ಅಲ್ಲಿಂದ ಅಲ್ಲಿಗೆ ಆಗುತ್ತೆ ಐವತ್ತೆರಡು ಶನಿವಾರಗಳು ಕೂಡ ನಮ್ಗೆ ಇ ಆಗಿ ಕೊಡಬೇಕು ಅಕೌಂಟಿಗೆ ತರಿಸ್ಬೇಕು ರಜಾ ಕೊಡಿದ್ರೂ ಪರಲ್ಲ ಇ ಎಲ್ಲ ಕೊಡ್ರಿ ನಾವು ಯಾವಾಗ ತೊಗೊಂತೀವಿ ಅಂತೇಳಿ ಪ್ರಮುಖ ಅಂತ ಬೇಡ ಬೇಡಿಕೆ ಇಟ್ಟಿದ್ದೀವಿ ಆ ಇ ಎಲ್ ಆಗಲ್ಲ ಅನ್ನೋ ಸಂದರ್ಭದಲ್ಲಿ ನಮಗೆ ಎನ್ಕ್ಯಾಶ್ಮೆಂಟಿಗೆ ಅವಕಾಶ ಮಾಡಿಕೊಡ್ರಿ ಅಷ್ಟು ಹ್ಞೂ ಅಂಥೇಳಿ ಪ್ರಮುಖ ಅಂತ ಬೇಡಿಕೆ ಇಟ್ಟಿದ್ದೀವಿ ಅದ್ರ ಜೊತೆಯಲ್ಲಿ ಭಾಳ ಭಾಳ ಮುಖ್ಯವಾಗಿ